Hello everyone, welcome back to Krishi Owtana Koota. ಇವತ್ತಿನ ಸಂಚಿಕೆಯಲ್ಲಿ ಇದು ಹೇಳ್ಬೇಕಂತಂದ್ರೆ it's a most requested recipe, one of my favourite one. ಅವ್ರಿಗೋಸ್ಕರ ನಾನು ಈ ರೆಸಿಪಿಯನ್ನು ಇವತ್ತು ಮಾಡ್ತಾ ಇದ್ದೀನಿ ಆ್ಯಂಡ್ ಅವ್ರಿಗೆ ಕೂಡ ಡೆಡಿಕೇಟ್ ಕೂಡ ಮಾಡ್ತಾ ಇದ್ದೀನಿ. ಆ ರೆಸಿಪಿ ಏನಂತಂದ್ರೆ ಮನೆಯಲ್ಲೇ ಮಾಡಿದಂತಹ ಟೊಮೊಟೊ ಸಾಸ್. ಸೊ ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಏನಂತಂದ್ರೆ ಆ ಒಂದು ರೆಸಿಪಿ ಕೇಳಿರುವಂತಹ ಗೆಸ್ಟ್ನ ನಾನಿವತ್ತು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ಯಾರು ಅಂತ ಗೊತ್ತಾಗ್ಬೇಕಂದ್ರೆ ಮಿಸ್ ಮಾಡದೆ ಲಾಸ್ಟ್ವರೆಗೂ ವಿಡಿಯೋ ನೋಡಿ. ಟೊಮೊಟೊ ಸಾಸನ್ನು ಮಾಡೋದಕ್ಕೆ ಇವತ್ತು 1 kgಯಷ್ಟು ಟೊಮೊಟೊ ಹಣ್ಣನ್ನ ತಗೊಳ್ತಾ ಇದ್ದೀವಿ. ಆದಷ್ಟು ಹಣ್ಣಾಗಿರುವಂತಹ ಟೊಮೊಟೊಗಳನ್ನೇ ತಗೊಳ್ಳಿ. ಟೊಮೊಟೊವನ್ನು ತಗೊಂಡಾದ್ಮೇಲೆ ನಾವು ಚೆನ್ನಾಗಿ ತೊಳೆದ್ಕೊಳ್ಬೇಕಾಗತ್ತೆ. ಗೊತ್ತಿಲ್ಲ ಇವನ್ ಟೊಮೊಟೊಗೂ ಸ್ಪ್ರೇ ಮಾಡಿರ್ತಾರೋ ಇಲ್ವೋ, ಬಟ್ ಆದರೂ ನಮ್ಮ ಸೇಫರ್ ಸೈಡ್ಗೆ ನಾವು ನೀಟಾಗಿ ಉಪ್ಪನ್ನು ಹಾಕಿ ತೊಳೆದ್ಕೊಳ್ಬೇಕು. ಮಕ್ಕಳಿಗೆ ಅಂತ ಮಾಡ್ತಿರ್ಬೇಕಾದ್ರೆ ನಾವು ತುಂಬಾ ಹೈಜೀನ್ನ ಮೇಂಟೈನ್ ಮಾಡಬೇಕಾಗತ್ತೆ. ನೀರನ್ನು ಹಾಕಿ 1 ಟೀ ಸ್ಪೂನಷ್ಟು ಉಪ್ಪು ಹಾಕಿ 5 ನಿಮಿಷಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಿ. ನಂತರ ನೀರು ಸೋಸಿ ಒಂದು ಬೌಲ್ಗೆ ಹಾಕಿಟ್ಕೊಳ್ಳಿ. ತೊಳೆದಿಟ್ಕೊಂಡಂತಹ ಟೊಮೊಟೊ ಹಣ್ಣನ್ನು ನಾವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಜಾರಿಗೆ ಹಾಕ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲ ಟೊಮೊಟೊವನ್ನು ಕಟ್ ಮಾಡ್ಕೊಳ್ಬೇಕು. ನಾವು ಉಂಡೆ ಟೊಮೊಟೊ ಹಣ್ಣನ್ನೇ ಜಾರಿಗೆ ಹಾಕಿ ರುಬ್ಕೊಳ್ಳೋದ್ರಿಂದ ನೀಟಾಗಿ ಪೇಸ್ಟ್ ಆಗಲ್ಲ, ಸಾಫ್ಟ್ ಆಗಲ್ಲ. ಹಾಗಾಗಿ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ನಾವು ಯಾವುದು ಬೇಡ ಅಂತ ಹೇಳ್ತೀವೋ ಅದಕ್ಕೆ ಜಾಸ್ತಿ ಅಡಿಕ್ಟ್ ಆಗ್ತಾರೆ. ಆ ಒಂದು ವಿಚಾರಕ್ಕೆ ಅಂತ ಬಂದರೆ ಹೋಟೆಲ್ಲಿ ಸಿಗುವಂತಹ ಸಾಸ್ನ ತುಂಬಾ ಕೇಳ್ತಾರೆ ಆ್ಯಂಡ್ ತುಂಬ ಬೇಕಂತ ಕೂಡ ಹೇಳ್ತಾರೆ. ಆ್ಯಂಡ್ ನಮಗೆ ಆ ಸಾಸ್ನ ಯಾವ ರೀತಿ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ, ಯಾವ ರೀತಿ ಅಂತ ಪ್ರಿಸರ್ವೇಟಿವ್ಸ್ನ ಹಾಕಿರ್ತಾರೆ ಅಂತ ಕೂಡ ಗೊತ್ತಾಗೋದಿಲ್ಲ. ಆದ್ದರಿಂದ ಸ್ವಲ್ಪ ಜಾಸ್ತಿ ಸಮಯ ತೊಗೊಂಡ್ರು ಪರವಾಗಿಲ್ಲ, ಹೋಮ್ ಮೇಡ್ ಟೊಮೊಟೊ ಸಾಸ್ನೇ ಮಾಡೋಣ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ ಇವತ್ತು. ನೀವು ಕೂಡ ಟೊಮೊಟೊ ಸಾಸ್ನ ಟ್ರೈ ಮಾಡಿ. ಏನಕ್ಕೆ ಅಂತಂದರೆ ಮಕ್ಕಳು ಇವಾಗ ಪ್ರತಿಯೊಂದಕ್ಕೂ ಸಾಸ್ ಕೇಳ್ತಾರೆ. ಚಪಾತಿಗಿರ್ಬೋದು, ಹಪ್ಪಳಕ್ಕಿರ್ಬೋದು, ಪ್ರತಿಯೊಂದಕ್ಕೂ ಅದು ನಮಗೆ ಹೇಗೆ ಊಟಕ್ಕೆ ಉಪ್ಪಿನಕಾಯೋ ಹಾಗೆ ಮಕ್ಕಳುಗಳಿಗೂ ಕೂಡ ಸಾಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಇವತ್ತು ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಇದು ಉಪಯೋಗ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಈ ರೀತಿ ಟೊಮೊಟೊನ ಕಟ್ ಮಾಡ್ಕೊಂಡಾದ್ಮೇಲೆ ಜಾರಿಗೆ ಹಾಕ್ಕೊಳ್ಬೇಕಾಗತ್ತೆ.
ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ತೆಗೆದಿರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೊಳ್ತಿರೋ ಕಾರಣ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಈ ಶುಂಠಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದೆಲ್ಲವನ್ನು ಸೇರಿಸ್ಕೊಂಡ ನಂತರ ಚೆನ್ನಾಗಿ ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಪೇಸ್ಟ್ ಮಾಡ್ಕೊಂಡಾಗಿದೆ. ಪೇಸ್ಟ್ ಮಾಡ್ಕೊಂಡ ನಂತರ ಒಂದು ಪಾತ್ರೆಯನ್ನು ತಗೊಳ್ತಾ ಇದ್ದೀವಿ. ಅದನ್ನು ನಾವು ಸೋಸ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದರೆ ನಮಗೆ ನೀವು ನೋಡಿದ್ದೀರ ಟೊಮೊಟೊ ಸಾಸು ಎಷ್ಟು ಸಾಫ್ಟಾಗಿರುತ್ತೆ ಅಂತ. ಈ ರೀತಿಯಾಗಿ ಸೋದಿಸ್ಕೊಳ್ಬೇಕಾಗತ್ತೆ. ಹೀಗೆ ನಾವು ರುಬ್ಬಿ ಇಟ್ಕೊಂಡಂತಹ ಎಲ್ಲ ಟೊಮೊಟೊ ಪ್ಯೂರಿಯನ್ನು ಈ ರೀತಿ ನಾವು ಸೋಸ್ಕೊಳ್ಬೇಕಾಗತ್ತೆ. ನೀಟಾಗಿ ಸೋಸ್ಕೊಂಡ ನಂತರ ಕಂಪ್ಲೀಟಾಗಿ ಈ ರೀತಿ ನಾವು ಅದನ್ನು ಸೋಸ್ಕೊಳ್ಬೇಕು. ಅದರಲ್ಲಿರುವಂತಹ ರಸ ಮಾತ್ರ ನಮಗೆ ಕಲೆಕ್ಟ್ ಆಗೋ ಥರ ಇದು ಮಾಡಬೇಕು. ಸೊ ಈ ರೀತಿ ಮಿಗುತ್ತಲ್ವ, ಅದನ್ನು ಮತ್ತೆ ಜಾರಿಗೆ ಹಾಕ್ಕೊಂಡು ಏನು ರುಬ್ಕೊಳ್ಳೋದು ಬೇಡ, ಒಂದು ಕಡೆ ಹಾಕ್ಬಿಡಿ. ನೋಡಿ, ನೀಟಾಗಿ ಇದಾಗಿದೆ. ಹೀಗೆ ಇದು 1 kg tomato ತೊಗೊತೀವಿ ಅಂತಂದರೆ ಒಂದು 2 ಜಾರಿನಷ್ಟು ಆಗುತ್ತೆ. ಅದನ್ನು ಈ ರೀತಿ ನಾವು ಫಿಲ್ಟ್ರ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ 1 kg tomato ಅಲ್ಲಿ ನಮಗೆ ಇಷ್ಟು ಟೊಮೊಟೊ ರಸ ಸಿಕ್ಕಿದೆ. ಇವಾಗ ನೆಕ್ಸ್ಟ್ ಏನು ಮಾಡೋಣ ನೋಡೋಣ ಬನ್ನಿ. ನಾನಿಲ್ಲಿ ಇದಕ್ಕೆ ಒಂದು ನಿಂಬೆ ಹಣ್ಣಿನ ರಸವನ್ನು ಹಾಕ್ತಾ ಇದ್ದೀನಿ. ವಿನೇಗರ್ನ ಹಾಕ್ತಾರೆ, ಬಟ್ ನಾನಿಲ್ಲಿ ವಿನೇಗರ್ನ ಆ್ಯಡ್ ಮಾಡ್ತಾ ಇಲ್ಲ. ಒಂದು ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಹೋಮ್ ಮೇಡ್ ಮಾಡ್ತಿದ್ದೀವಿ ಅಂತ ಹೇಳಿಬಿಟ್ಟು ಮತ್ತೆ ವಿನೇಗರ್ನ ಹಾಕಿದ್ರೆ ಸೊ ಅದರಲ್ಲಿ ಏನೂ ಡಿಫ್ರೆನ್ಸ್ ಇರಲ್ಲ. ಆದ್ದರಿಂದ ನಾನು ವಿನೇಗರ್ನ ಅವಾಯ್ಡ್ ಮಾಡಿ ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು 200 ಗ್ರಾಮಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಸ್ಟಿರ್ ಮಾಡ್ತಿರೋಣ. ಇಲ್ಲಿ ಈ ಪ್ರಾಸೆಸ್ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ನಾವು ಸ್ವಲ್ಪ ಪೇಷನ್ಸಿಂದ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಇಲ್ಲಿ ನಾನು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆವಾಗಲೇ ಟೊಮೊಟೊ ಹಣ್ಣಿಗೆ ಹಾಕಿರೋದ್ರಿಂದ ಸ್ವಲ್ಪ ಹಾಕೊಳ್ಳಿ. ಇದು ಸಕ್ಕರೆ ಮತ್ತು ಉಪ್ಪು ಕಾಂಬಿನೇಷನ್ನು ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲರ್ಗೆ ಬೇಕಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಪೌಡರ್ನ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಈ ಟೊಮೊಟೊ ಕಲರೇ ಸಾಕು ಅಂದ್ಕೊಂಡು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಹಾಕ್ಕೊಳ್ತಾ ಇಲ್ಲ. ಸ್ವಲ್ಪ ಖಾರ ಇರಬೇಕು ಅನ್ನೋ ಕಾರಣಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸಿನ್ಕಾಯಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸ್ಟಿರ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದರಲ್ಲಿರುವಂತಹ ಒಂದು 75% ವಾಟರು ಎವಾಪ್ರೇಟ್ ಹಾಕಬೇಕು. ನೀವು ನೋಡಿದಿರಲ್ಲ ಸಾಸು ಎಷ್ಟು ಕನ್ಸಿಸ್ಟೆನ್ಸಿ ಇರುತ್ತೆ ಅಂತ. ಆ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾವು ಹೈ ಫ್ಲೇಮಲ್ಲೇ ಇದನ್ನು ಸ್ಟಿರ್ ಮಾಡ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಕುದೀತಿದೆ ಇವಾಗ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗೋವರೆಗೂ ಹೈ ಫ್ಲೇಮಲ್ಲೇ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಗಟ್ಟಿ ಆಗ್ತಿದೆ. ಇನ್ನೂ ಸ್ವಲ್ಪ ಥಿಕ್ನೆಸ್ ಬೇಕು. ಇನ್ನೂ ಒಂದು 5 ನಿಮಿಷಗಳ ಕಾಲ ಕುದಿಸ್ಕೊಳ್ಳೋಣ. ಇವಾಗ ನಮಗೆ ಬೇಕಾಗಿರೋಂತಹ ಸಾಸ್ ಕನ್ಸಿಸ್ಟೆನ್ಸಿ ಬಂದಿದೆ. ಸೊ ನಾವಿವಾಗ ಇದನ್ನು ಆಫ್ ಮಾಡ್ಕೊಳ್ಳೋಣ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಮತ್ತೆ ನಾವು ಸಾಸ್ ಕನ್ಸಿಸ್ಟೆನ್ಸಿಗೆ ಬಂದಾದಮೇಲೆ ನಾವು ಮತ್ತೆ ಇದನ್ನು ಪ್ಯೂರಿಫೈ ಮಾಡ್ಕೊಳ್ಬೇಕಾಗತ್ತೆ, ಫಿಲ್ಟ್ರ್ ಮಾಡ್ಕೋಬೇಕಾಗತ್ತೆ. ಆಗ ನಮಗೆ ಸಾಸ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತೆ ನಾವು ಇದೆಲ್ಲ ಕುದಿಸ ಆದಮೇಲೆ ಈ ಮೆಥಡ್ನ ಮತ್ತೆ ಫಾಲೋ ಮಾಡಬೇಕಾಗತ್ತೆ. ಆವಾಗ ನಮಗೆ ಒಂದು ಫೈನ್ ಸಾಸ್ ನಮಗೆ ಸಿಗುತ್ತೆ. ಅಂತ ನೋಡಿರ್ತೀರಲ್ಲ, ಸಾಸು ಕ್ರೀಮಿ ಸ್ಟ್ರಕ್ಚರ್ ಇರುತ್ತೆ. ಇವಾಗ ಆ ರೀತಿ ನಮಗೆ ಫಾರ್ಮ್ ಆಗುತ್ತೆ ಹೀಗೆ ಮಾಡೋದ್ರಿಂದ.
ಮಕ್ಕಳು ಹೇಗೆ ಅಂತಂದರೆ, ಏನಾದರೂ ತಿನ್ನೋಕ್ಕೆ ಅಂತ ಕರ್ಕೊಂಡು ಹೋದಾಗ ಅಲ್ಲಿ ಏನಾದರೂ ಸಾಸ್ ಇಟ್ಬಿಡ್ತು ಅಂತಂದರೆ ಅವ್ರು ಎಷ್ಟು ಸಾಸ್ ಕೊಟ್ಟಿರ್ತಾರೋ ಅದ್ರ ಮೇಲೆ ಕೂಡ ಕೇಳಿ ಹಾಕಿಸ್ಕೊಂಡು ಚೆನ್ನಾಗಿ ತಿಂದ್ಬಿಡ್ತಾರೆ. ಆ ರೀತಿ ತಿನ್ನೋದ್ರಿಂದ ಹೊಟ್ಟೆ ಕೂಡ ಕೆಡುತ್ತೆ. ಸೊ ಈಗ ನಾವು ಮನೇಲಿ ಮಾಡಿ ಸ್ವಲ್ಪ ಸ್ವಲ್ಪ ಅವ್ರಿಗೆ ಬ್ರೆಡ್ಗಿರ್ಬೋದು ಅಥವಾ ಚಪಾತಿಗಿರ್ಬೋದು ಆರಾಮಾಗಿ ಹಾಕ್ಕೊಡ್ಬೋದು. ಫೈನಲಿ ನೀವು ನೋಡ್ತಿರ್ಬೋದು, ಮನೆಯಲ್ಲೇ ಮಾಡಿದಂತಹ ಟೊಮೊಟೊ ಸಾಸ್ ರೆಡಿ ಇದೆ ನೋಡಿ. ಇದನ್ನು ಒಂದು 1 ಅವರ್ ಕೂಲ್ ಆಗೋದಕ್ಕೆ ಬಿಟ್ಬಿಡಿ. ನೋಡಿ, ಸ್ವಲ್ಪ ಕೂಲ್ ಆದಮೇಲೆ ಇನ್ನೊಂಚೂರು ಥಿಕ್ನೆಸ್ ಬರುತ್ತೆ. Finally homemade tomato sauce ready ಇದೆ. ಎಲ್ಲರಿಗೂ ಇಷ್ಟವಾಗುವಂತಹ ಸಾಸ್. ಇದನ್ನು ನಾವು ತಣ್ಣಗಾದ್ಮೇಲೆ ಒಂದು ಗ್ಲಾಸ್ ಜಾರಿಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸ್ಟೋರ್ ಮಾಡಿ ನಾವು ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಇದನ್ನು 15ರಿಂದ 1 ತಿಂಗಳು ಆರಾಮಾಗಿ ಉಪಯೋಗಿಸ್ಬೋದು. ನೋಡಿದ್ರಲ್ವಾ, ಮನೆಯಲ್ಲೇ ಮಾಡಿದಂತಹ ಟೊಮೊಟೊ ಸಾಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಈ ಟೊಮೊಟೊ ಸಾಸನ್ನು ಟೇಸ್ಟ್ ಮಾಡ್ತಿರೋದು ಯಾರಂತ ತಿಳ್ಕೊಳ್ಳೋಣ ಬನ್ನಿ. It looks very delicious. Finally tomato sauce ready ಇದೆ. ಚಿಟ್ಟೆ, ಏನು ತಿಂತಾ ಇದೀಯಾ?
ಟೊಮೆಟೊ
ಯಾರು ಮಾಡಿರೋದು?
ಅಮ್ಮ ಆಗಿದ್ದು.
ಹೇಗಿದೆ? ಟೇಸ್ಟ್ ಮಾಡಿ, ಟೇಸ್ಟ್ ಮಾಡಿ ಫುಲ್ಲು.
ಸೂಪರ್ ಆಗಿದೆ.
ಹೇಗಿದೆ?
ಸೂಪರ್.
ಹೌದಾ, ಇಷ್ಟ ಆಯ್ತಾ? ಆ್ಯಂಡ್ ನೀವು ನೋಡಿದ್ರಿ ಎಲ್ಲ ಗೆಸ್ಟ್ ಯಾರು ಅಂತ ಹೇಳ್ಬಿಟ್ಟು, ಆ್ಯಂಡ್ ಅವ್ರ ಒಪಿನಿಯನ್ ಕೂಡ ನಾವು ಕೇಳಿದ್ವಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಸೊ ನಾನು ಮತ್ತೆ ಹೊಸ ರೆಸಿಪಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಸೊ ಇದನ್ನ ಮನೆಯಲ್ಲಿ ಟ್ರೈ ಮಾಡೋದನ್ನ ಮಿಸ್ ಮಾಡಬೇಡಿ. Bye friends, take care.